ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ದೈವಿ ಸಂಪತ್ತುಗಳು ಹಾಗೂ ಆಸುರಿ ಸಂಪತ್ತುಗಳನ್ನು ಹೇಳಿದ. ಯಾರಲ್ಲಿ ಈ ದೇವಸ್ವಭಾವ ಇರ್ತದೋ ಅವರಲ್ಲಿ ಈ ದೈವಿ ಗುಣಗಳಿರ್ತವೆ. ಯಾರಲ್ಲಿ ಆಸುರಿ ಸ್ವಭಾವ ಇರ್ತದೋ ಅವರಲ್ಲಿ ಆ ಆಸುರಿ ದುರ್ಗುಣಗಳು ಇರ್ತವೆ ಎಂಬುದನ್ನು ಹೇಳಿ, ಈ ಆಸುರ ಸ್ವಭಾವದವರು ಹೇಗಿರ್ತಾರೆ ಎಂಬುದನ್ನು ಕೃಷ್ಣ 7ನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಪ್ರವೃತ್ತಿಂಚ ನಿವೃತ್ತಿಂಚ ಜನಾಃ ನವಿದುರಾಸುರಾಃ ಶೌಚಂ ನಾಪಿ ನಚಾಚಾರಃ ನ ಸತ್ಯಂ ತೇಷು ವಿದ್ಯತೆ. ಇಲ್ಲಿಂದ ಆರಂಭಿಸಿ ಈ ಅಸುರರ ಪ್ರವೃತ್ತಿ ಹೇಗಿರ್ತದೆ ಅದನ್ನು ಇಲ್ಲಿಂದ 12 ಶ್ಲೋಕಗಳವರೆಗೆ ಆಸುರಿ ಸ್ವಭಾವವನ್ನೇ ಹೇಳ್ತಾ ಇದ್ದಾನೆ. ಇಂತಹ ಆಸುರಿ ಸ್ವಭಾವದವರಲ್ಲಿ ದರ್ಪದಂಭಾದಿ ದುರ್ಗುಣಗಳು ಇರ್ತವೆ. ಈ ಆಸುರ ಸ್ವಭಾವ ಜನರು ಹೇಗಿರ್ತಾರಂದರೆ, ಆಸುರಾಹ ಜನಾಹ ಪ್ರವೃತ್ತಿಂಚ ನಿವೃತ್ತಿಂಚ ನ ವಿದುಹು ಶೌಚಂ ನ ವಿದುಹು. ಅವರು ಪ್ರವೃತ್ತಿಯನ್ನೂ ತಿಳಿಯುವುದಿಲ್ಲ, ನಿವೃತ್ತಿಯನ್ನೂ ತಿಳಿಯುವುದಿಲ್ಲ. ಅವರಲ್ಲಿ ಶುಚಿತ್ವವೂ ಇಲ್ಲ, ಆಚಾರವೂ ಇಲ್ಲ, ಸತ್ಯವೂ ಇಲ್ಲ ಅಂತ ಈ ಶ್ಲೋಕದ ಅರ್ಥ. ಈ ಯಾವುದು ಶಾಸ್ತ್ರೋಕ್ತವಾಗಿರತಕ್ಕಂತಹ ವಿಹಿತಕರ್ಮ, ಯಾವುದರಿಂದ ಪುರುಷಾರ್ಥ ಪಡೀಲಿಕ್ಕೆ ಸಾಧ್ಯ ಇದೆ, ಯಾವುದು ನಾವು ಮಾಡಬೇಕಾಗಿರ್ತಕ್ಕಂತಹ ಕರ್ತವ್ಯ, ಪರಮಗತಿಗಾಗಿ ನಾವು ಯಾವ ದಾರಿಯನ್ನು ಅನುಸರಿಸಬೇಕು, ಇದೆಲ್ಲವನ್ನು ಅವರು ತಿಳಿದಿರುವುದಿಲ್ಲ. ಪ್ರವೃತ್ತಿಂ ನ ವಿದುಹು, ಇದು ಯಾವುದನ್ನು ಅವರು ತಿಳಿದಿರುವುದಿಲ್ಲ. ಹಾಗೆಯೇ ನಿಷಿದ್ಧ ಕರ್ಮಗಳು ಯಾವುವು, ಯಾವುದು ಹಾನಿಕರ, ಯಾವುದನ್ನು ನಾವು ಅನುಸರಿಸಬಾರದು, ಈ ಒಂದು ನಿವೃತ್ತಿ ಜ್ಞಾನವು ಕೂಡ ಅವರಲ್ಲಿರುವುದಿಲ್ಲ. ಈ ಅಜ್ಞಾನ ಕೆಲವು ಸಲ ಅದು ಉದ್ದೇಶಪೂರ್ವಕವಾಗಿರ್ತದೆ. ಇವರು ದಡ್ರಲ್ಲ, ತಿಳಿದು ತಿಳಿದು ತಪ್ಪು ದಾರಿಯಲ್ಲಿ ಹೋಗೋರು ಅಂತ. ಇಲ್ಲಿ ಪ್ರವೃತ್ತಿಯೂ ಗೊತ್ತಿಲ್ಲ, ನಿವೃತ್ತಿಯೂ ಗೊತ್ತಿಲ್ಲ ಅಂದರೆ ಇವರಿಗೆ ಯಾವುದು ಗೊತ್ತಿಲ್ಲ ಅಂತ ಅರ್ಥ ಅಲ್ಲ. ಇವರು ಕೆಲವು ಗೊತ್ತಿದ್ದು ಕೂಡ ತಿಳಿದು ತಿಳಿದು ತಪ್ಪು ದಾರಿಯಲ್ಲಿ ಹೋಗ್ತಾರೆ. ಹಾಗೆ ಹೋಗೋದೇ ಇವರಿಗೆ ಇಷ್ಟ. ಹೆಂಡ ಕುಡುಕನಿಗೆ ಅವ ಗಟಾರದಲ್ಲಿ ಬಿದ್ದು ಹೊರಲಾಡ್ತಾ ಇರಬೇಕು, ನಾಯಿ ಹಂದಿಗೆ ಬಂದು ನೆಕ್ತಾ ಇರಬೇಕು, ಅದೇ ಅವನಿಗೆ ಖುಷಿ. ಆ ರೀತಿಯ ಸ್ವಭಾವ ಇವರಲ್ಲಿ. ಯಾವ ಶುಚಿತ್ವ ಇಲ್ಲ, ಸ್ನಾನ ಇಲ್ಲ, ಮಡಿ ಮೈಲಿಗೆ ಇಲ್ಲ, ಬಾಹ್ಯ ಶೌಚವಾಗಲಿ ಅಂತರ ಶೌಚವಾಗಲಿ ಪ್ರಾಣಾಯಾಮ ಪ್ರತ್ಯಾಹಾರಾದಿ ಯಾವುದು ಇವರಲ್ಲಿ ಇಲ್ಲ. ನ ಶೌಚಂ ನ ಚ ಆಚಾರ, ಯಾವುದೂ ಇಲ್ಲ. ಸಂಧ್ಯಾ ಜಪ ಹೋಮಾದಿ ಸದಾಚರಣೆಗಳು ಯಾವುದೂ ಇಲ್ಲ. ಇನ್ನು ಸತ್ಯ ಅಂತೂ ಇವರ ಹತ್ತಿರವೇ ಇಲ್ಲ, ತುಂಬ ದೂರದಲ್ಲಿದೆ ಸತ್ಯ. ಇದು ಆಸುರ ಸ್ವಭಾವದ ಲಕ್ಷಣ. ಅದನ್ನೇ ವಿವೃತ್ತಿಯಲ್ಲಿ ವಿವರಿಸ್ತಾರೆ. ತದಹ ಪ್ರವೃತ್ತಿಮಿತ್ಯಾದಿ ಶ್ಲೋಕೈ, ಪ್ರವೃತ್ತಿಂಚ ನಿವೃತ್ತಿಂಚ ಇತ್ಯಾದಿ ಶ್ಲೋಕಗಳಿಂದ ಅದನ್ನು ಹೇಳ್ತಾರೆ. ಯಾವುದನ್ನು ಹೇಳ್ತಾರೆ? ವಿಸ್ತರಶಃ ಶೃಣು ಅಂತ ಹೇಳಿದ್ನಲ್ಲ ಹಿಂದೆ, ವಿಸ್ತಾರವಾಗಿ ಹೇಳ್ತೀನಿ ಕೇಳು, ವಿಸ್ತಾರವಾಗಿ ಹೇಳ್ತೀನಿ ಕೇಳು ಅಂದಲ್ಲ, ಅದನ್ನು ಪ್ರವೃತ್ತಿಂ ಇತ್ಯಾದಿ ಶ್ಲೋಕ 12 ಶ್ಲೋಕಗಳಿಂದ ಹೇಳ್ತೇನೆ ಕೇಳು. ಅದನ್ನು ಕೃಷ್ಣ ಹೇಳ್ತಾ ಇದ್ದಾನೆ. ಆಸುರಾಹ ಜನಾಹ ವಿಹಿತೇ, ಆಸುರ ಸ್ವಭಾವದ ಜನರು ವಿಹಿತೆ, ಶಾಸ್ತ್ರಗಳು ಕಾನೂನುಗಳು ಹೇಳ್ತಕ್ಕಂತಹ ಕೆಲಸಗಳಲ್ಲಿ ಅವರು ಪ್ರವೃತ್ತಿಯನ್ನು ಮಾಡಲಾರರು. ನಿಷಿದ್ಧೇ, ನಿಷಿದ್ಧವಾಗಿರತಕ್ಕಂತಹ ಕಾರ್ಯಗಳಲ್ಲಿ ಅವರು ನಿವೃತ್ತಿಂ ನ ವಿದುಹು, ನಿಷಿದ್ಧವಾಗಿರ್ತಕ್ಕಂತಹ ಕಾರ್ಯಗಳಿಂದ ಅವರು ದೂರ ಇರಲಿಕ್ಕೂ ಸಾಧ್ಯ ಇಲ್ಲ.
ತೇಷು ಶೌಚ ಆಚಾರ ಸತ್ಯಾನಿ ನ ವಿದ್ಯಂತೆ. ಅವರಲ್ಲಿ ಶುಚಿತ್ವ, ಸದಾಚಾರ, ಸತ್ಯ ಇವುಗಳು ಯಾವುಗಳು ಅವರಲ್ಲಿ ಇಲ್ಲ. ತಾತ್ಪರ್ಯದ್ಯೋತನಾಯ ನಂತಯೋಕ್ತಿ. ಈ ವಿಷಯದಲ್ಲಿ ತಾತ್ಪರ್ಯ ಇದೆ ಅಂತ ತಿಳಿಸೋಕ್ಕೋಸ್ಕರವಾಗಿ ಮೂರು ನಂಗೆ ಪ್ರಯೋಗ ಮಾಡಿದ್ದಿಲ್ಲಿ ಈ ಶ್ಲೋಕದಲ್ಲಿ. ಪ್ರವೃತ್ತಿಂ ನ ಜಾನನ್ ನ ವಿದುಹು, ಶೌಚಂ ನ, ಆಚಾರ ನ, ಸತ್ಯಂ ನ ಅಂತ ಮೂರು ನಂಗೆ ಪ್ರಯೋಗ ಮಾಡೋ ಮೂಲಕವಾಗಿ ತನಗೆ ತಾತ್ಪರ್ಯ ಈ ವಿಷಯದಲ್ಲಿ ಇದೆ ಅಂತ ತಿಳಿಸಲಿಕ್ಕೋಸ್ಕರವಾಗಿ ಪ್ರಯೋಗ ಮಾಡಿದ್ದಾನೆ. ತಾತ್ಪರ್ಯ ದ್ಯೋತನಾಯ ನಂಗ್ ತ್ರಯೋಕ್ತಿ. ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಅಪರಸ್ಪರ ಸಂಭೂತಂ ಕಿಮನ್ಯತ್ ಕಾಮಹೈತುಕಂ. ಈ 8ನೇ ಶ್ಲೋಕದಲ್ಲಿ ಕೃಷ್ಣ ಈ ಆಸುರಿ ಸ್ವಭಾವದವರು ಅವರು ಯಾವ ವಿಚಾರ ಉಳ್ಳವರಾಗಿರ್ತಾರೆ, ಜಗತ್ತಿನ ಬಗ್ಗೆ, ಪರಮಾತ್ಮನ ಬಗ್ಗೆ, ಆತ್ಮನ ಬಗ್ಗೆ, ಅವರಲ್ಲಿರ್ತಕ್ಕಂಥ ಸಂಬಂಧಗಳ ಬಗ್ಗೆ ಯಾವ ವಿಚಾರ ಅವರಲ್ಲಿದೆ ಎಂಬುದನ್ನು ಸ್ಪಷ್ಟವಾಗಿ ಹೇಳ್ತಾನೆ ಈ ಶ್ಲೋಕದಲ್ಲಿ. ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಎಂಬ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಈ ಜಗತ್ತು ಅಸತ್ಯ ಅನ್ನೋದು ಇವರ ವಿಚಾರ. ಈ ಜಗತ್ತು ಅಸತ್ಯ ಅಂತಾದರೆ ಯಾರು ಯಾವ ಕರ್ಮವನ್ನು ಮಾಡುವುದಿಲ್ಲ, ಅದೊಂದು ರೀತಿ ಅಕರ್ಮಣ್ಯತೆಗೆ ಪ್ರಚೋದಕವಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಜಗದಾಹುರನೀಶ್ವರಂ, ಈ ಜಗತ್ತಿನಲ್ಲಿ ಈಶ್ವರನೇ ಇಲ್ಲ ಅಂತ ಹೇಳಿಬಿಟ್ರೆ ಇವರ ಸ್ವಚ್ಛಂದ ಪ್ರವೃತ್ತಿ, ಅತ್ಯಾಚಾರಗಳು ಇವುಗಳಿಗೆ ಮುಕ್ತ ದ್ವಾರವನ್ನು ಈ ವಿಚಾರ ನೀಡುತ್ತೆ. ನಮ್ಮ ಕಣ್ಣಿಗೆ ಎದುರಿಗೆ ಇರತಕ್ಕಂತಹ ಈ ದೃಶ್ಯವನ್ನು, ಈ ನಮ್ಮ ಕಣ್ಣಿಗೆ ಕಾಣತಕ್ಕಂತಹ ಪ್ರಪಂಚ, ನಮ್ಮ ಕಣ್ಣಿಗೆ ಕಾಣತಕ್ಕಂತಹ ಈ ಪ್ರಪಂಚ ಇದು ಇಲ್ಲ, ಇದರ ಒಡೆಯನಾಗಿರ್ತಕ್ಕಂಥವನು ಯಾರೂ ಇಲ್ಲ ಅಂತ ಪರಮಾತ್ಮ ನಿರಾಕರಿಸಿದರೆ ಎಲ್ಲ ಗೊಂದಲಗಳೇ. ಈ ಗೊಂದಲಗಳಿಂದ ಏನಾಗತ್ತೆ? ಕರ್ತವ್ಯ ಪರಾಂಗುಖತೆ, ಎಲ್ಲವೂ ಸುಳ್ಳು, ಯಾರೂ ನಮ್ಮನ್ನು ನಿಯಮನ ಮಾಡ್ತಕ್ಕಂಥವರಿಲ್ಲ, ನಾವ್ಯಾಕೆ ಕೆಲಸ ಮಾಡಬೇಕು, ನೋಡೋರಿಲ್ಲ ಅಂತಾದ ಕೂಡಲೇ ಎಲ್ಲರೂ ಕರ್ತವ್ಯ ಪರಾಂಗುಖರಾಗುವರೇ. ಆ ಕರ್ತವ್ಯ ಪರಾಂಗುಖತೆ, ಸ್ವೇಚ್ಛಾಚಾರ ಇವೆಲ್ಲ ಬೆಳೀಲಿಕ್ಕೆ ಅವಕಾಶ ಇದೆ. ಎಂತಹ ಕಷ್ಟ ವಿಪತ್ತುಗಳು ಬಂದರೂ ಕೂಡ ಎಷ್ಟೇ ವೇದನೆಯಿಂದ ಒಬ್ಬ ನರಳ್ತಾ ಇದ್ದರೂ ಕೂಡ ಅದರ ಪರಿಹಾರಕ್ಕಾಗಿ ಜನರು ಧುಮುಕುವತಕ್ಕಂತಹ ಪ್ರವೃತ್ತಿಯನ್ನೇ ಮಾಡಲ್ಲ. ಯಾಕೆ? ಜಗತ್ತೇ ಅಸತ್ಯ. ಜಗತ್ತು ಅಸತ್ಯ ಆದ್ದರಿಂದ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಎಲ್ಲವೂ ಅಸತ್ಯ. ಒಬ್ಬ ಕಷ್ಟಕ್ಕೊಳಗಾಗಿ ವೇದನೆ ಅನುಭವಿಸ್ತಾ ಇದ್ದಾನೆಂದರೆ ಅದು ಅಸತ್ಯ, ಅದು ಯಾವುದೂ ಸತ್ಯ ಅಲ್ಲ, ಸುಳ್ಳು. ಹಾಗಾಗಿ ಅವನ ಕಷ್ಟ ಪರಿಹಾರಕ್ಕೆ ನಾನು ಧುಮುಕಬೇಕು ಅನ್ನುವ ಪ್ರವೃತ್ತಿಯೇ ಈ ಆಸುರ ಸ್ವಭಾವದಲ್ಲಿ ಇರುವುದಿಲ್ಲ. ಈ ಪ್ರಪಂಚ ಎನ್ನುವುದು ಒಂದು ಸ್ವಪ್ನ ಪ್ರಪಂಚ, ಅದು ಕನಸಿನಲ್ಲಿ ನೋಡಿದ ಹಾಗೆ. ಆ ಸ್ವಪ್ನದ ಘಟನೆಗಳಿಗೆ ಇರತಕ್ಕಂತಹ ಮಹತ್ವವನ್ನೇ ವಾಸ್ತವ ಪ್ರಪಂಚಕ್ಕೆ ಇವರು ನೀಡುವ ಮೂಲಕವಾಗಿ ವೈಯಕ್ತಿಕ ಹಾಗೂ ಸಾಮಾಜಿಕವಾದ ನಮ್ಮ ಕರ್ತವ್ಯಗಳೆಲ್ಲವೂ ಕೂಡ ಮೂಲೆ ಗುಂಪಾಗಿ ಬಿಡ್ತವೆ, ಎಲ್ಲವೂ ಸುಳ್ಳು ಅಂತಾದಾಗ. ಇದು ಎಂತಹ ಗಂಡಾಂತರಕಾರಿಯಾಗಿರತಕ್ಕಂತಹ ವಿಷಯ ಅಲ್ವಾ? ಈ ಜಗತ್ತನ್ನು ನಿಯಮನ ಮಾಡತಕ್ಕಂತಹ, ಜಗತ್ತಿನ ಒಡೆಯನಾಗಿರತಕ್ಕಂತಹ, ಸರ್ವಜ್ಞನಾಗಿರತಕ್ಕಂತಹ, ಸರ್ವಶಕ್ತನಾಗಿರತಕ್ಕಂತಹ ಒಬ್ಬ ವಿಶ್ವವ್ಯಾಪಕ ಪರಮಾತ್ಮ ಅವನನ್ನು ಅಂಗೀಕರಿಸದೆ ಹೋದರೆ, ಅನೀಶ್ವರಂ ಅಂಗೀಕರಿಸದೆ ಹೋದರೆ ಈ ಅನರ್ಥ ಇದೆ. ಕೆಲವರು ಏನು ಮಾಡ್ತಾರೆ, ಜಗತ್ತನ್ನು ಒಪ್ಪುತ್ತಾರೆ, ಜಗತ್ತನ್ನು ಒಪ್ಪಿ ದೇವರನ್ನು ಮಾತ್ರ ಒಪ್ಪುವುದಿಲ್ಲ. ಇವತ್ತಿನ ವಿಜ್ಞಾನಿಗಳು, ಪಾಶ್ಚಾತ್ಯ ವಿಜ್ಞಾನಿಗಳು, ಇವತ್ತು ಆಧುನಿಕ ವಿಜ್ಞಾನಿಗಳು ಪ್ರಪಂಚನ ಒಪ್ಪುತ್ತಾರೆ, ಕಾಲ್ಪನಿಕ ಅಂತ ಹೇಳೋದಿಲ್ಲ, ಜಗತ್ತು ಕಾಲ್ಪನಿಕ ಅಂತ ಹೇಳೋದಿಲ್ಲ. ಏಕೆಂದರೆ ಇವತ್ತು ಪ್ರಪಂಚ ನಿತ್ಯ ನೂತನವಾಗಿ ಕಾಣಿಸ್ತಾ ಇದೆ, ಕ್ಷಣ ಕ್ಷಣಕ್ಕೂ ಹೊಸ ಹೊಸ ಆವಿಷ್ಕಾರಗಳು ನಡೀತಾ ಇವೆ. ಹೀಗಿರುವಾಗ ಈ ಪ್ರಪಂಚವನ್ನು ಸುಳ್ಳು ಅಂತ ಹೇಳಿದ್ರೆ ಇವತ್ತಿನ ವಿಜ್ಞಾನಿಗಳು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಆದ್ದರಿಂದ ಅವರು ಸತ್ಯ ಅಂತ ಹೇಳಿದರೂ ಕೂಡ ಕೆಲವರು ಈ ದೇವರನ್ನು ಒಪ್ಪೋದಿಲ್ಲ. ಹೀಗೆ ಕೆಲವರು ಜಗತ್ತನ್ನು ಒಪ್ಪುವುದಿಲ್ಲ, ದೇವರನ್ನು ಒಪ್ಪುವುದಿಲ್ಲ. ಕೆಲವರು ಜಗತ್ತನ್ನು ಒಪ್ಪಿದರೂ ದೇವರನ್ನು ಒಪ್ಪುವುದಿಲ್ಲ. ಇದು ಆಸುರಿ ಸ್ವಭಾವದ ಲಕ್ಷಣ ಅಂತ ಕೃಷ್ಣ ಇಲ್ಲಿ ಹೇಳ್ತಾ, ಈ ಜಗತ್ತು ಸುಳ್ಳು ಮತ್ತು ಈ ಜಗತ್ತು ಸೃಷ್ಟಿಯಾದದ್ದು ಅಲ್ಲ, ಇದು ಮಾಯಾಕಲ್ಪಿತ, ಇದು ಭ್ರಮಾತ್ಮಕ ಭ್ರಮಾಜನ್ಯವಾಗಿರತಕ್ಕಂಥದ್ದು. ಪರಬ್ರಹ್ಮನ ಜ್ಞಾನ ಬಂದಾಗ, ಜೀವಬ್ರಹ್ಮಕ್ಕೆ ಜ್ಞಾನ ಬಂದಾಗ ಇದೆಲ್ಲವೂ ಮರೆಯಾಗ್ತದೆ, ಈಶ್ವರನೇ ಇಲ್ಲ ಅಂತ ಹೇಳ್ತಕ್ಕಂತಹ ಈ ಒಂದು ಆಸುರಿ ಭಾವನೆ ಏನಿದೆ, ಇದು ಪ್ರಪಂಚದ ಒಂದು ಪ್ರಗತಿಗೆ ಕುಠಾರಪ್ರಾಯವಾಗಿದೆ.
ಸೂರ್ಯನ ಸುತ್ತಲೂ ಎಲ್ಲ ಗ್ರಹಗಳು ತಿರುಗ್ತಾ ಇರುವಂತೆ ಈಶ್ವರ ಭಾವನೆ ಅನ್ನೋದಿದ್ದರೆ ನಮ್ಮ ಸುತ್ತಲೂ ಎಲ್ಲ ಸದ್ಗುಣಗಳಿರ್ತವೆ. ಸದ್ಗುಣಗಳ ಆಧಾರ ಕೇಂದ್ರ ಈಶ್ವರ ಭಾವನೆ. ಈಶ್ವರ ಇಲ್ಲ ಅಂತ ನಮ್ಮ ತಲೆಯಲ್ಲಿ ಬಂದರೆ ಆ ಈಶ್ವರ ಈ ಈಶ್ವರನನ್ನು ಒಪ್ಪದೆ ಹೋದರೆ, ಅತೀಂದ್ರಿಯವಾಗಿರ್ತಕ್ಕಂತಹ ಧರ್ಮಾಧರ್ಮಗಳನ್ನು ಒಪ್ಪದೆ ಹೋದರೆ, ಇವು ಯಾವ ಸತ್ಯ, ದಯೆ, ಅಹಿಂಸೆ ಇವ್ಯಾವ ಗುಣಗಳಿಗೂ ಕೂಡ ಮಹತ್ವ ಇರುವುದಿಲ್ಲ. ಮತ್ತು ನಾನು ಯಾಕೆ ಸತ್ಯ ಹೇಳಬೇಕು, ಸುಳ್ಳೇ ಹೇಳ್ಬೋದಲ್ಲ. ಮತ್ತು ನಮಗೆ ಸುಖ ಸಂಪತ್ತುಗಳು ಬರ್ತದಂತಾದರೆ ನಾವು ದ್ರೋಹ ವಂಚನೆಗಳನ್ನು ಯಾಕೆ ಮಾಡಬಾರ್ದು? ನಾವು ನಮ್ಮ ಸುಖ ಸೌಕರ್ಯಗಳನ್ನು ತೊರೆದು ಅನ್ಯರ ಉಪಕಾರಕ್ಕೋಸ್ಕರವಾಗಿ ನಾವು ತ್ಯಾಗ ಮಾಡುವಂಥದ್ದು ಹುಚ್ಚುತನ ಅಲ್ವಾ? ಹೀಗೆ ಇವೆಲ್ಲ ಆಸುರೀವಾದದ ದುಷ್ಪರಿಣಾಮಗಳು. ಇಂತಹ ಪ್ರಶ್ನೆಗಳು ಬಂದರೆ ಇದಕ್ಕೆ ಈ ಆಧುನಿಕ ಭೌತಿಕವಾದಿ ಏನು ಉತ್ತರ ಕೊಡ್ತಾನೆ? ಅವನ ದೃಷ್ಟಿಯಲ್ಲಿ ಎಲ್ಲರೂ ಬರೀ ಯಂತ್ರ, ಜಡವಾದಿ ಅವನು. ಅವನ ಪ್ರಕಾರ ಎಲ್ಲವೂ ಯಂತ್ರ. ಅವನಿಗೆ ತಾನು ಮಾಡತಕ್ಕಂತಹ ಅಕೃತ್ಯಗಳಿಂದ ಯಾವುದೇ ಅನರ್ಥ ಭೀತಿ, ಸಂಕೋಚ ಇಲ್ಲ. ಇನ್ನು ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದರಿಂದ ಐಹಿಕ ಪ್ರಯೋಜನ ದೊರೀತದಂತಾದರೆ ಅದನ್ನು ಯಾಕೆ ಮಾಡಬಾರ್ದು? ಇದು ಆಸುರಿ ಸ್ವಭಾವದ ವ್ಯಕ್ತಿಯಲ್ಲಿ ಸಹಜವಾಗಿ ಮೂಡಲಿಕ್ಕೆ ಅವಕಾಶ ಇದೆ. ಅವ ತನ್ನ ಸ್ವಾರ್ಥ ಸಾಧನೆಗೋಸ್ಕರವಾಗಿ ಯಾವುದೇ ಹೇಯ ಕೃತ್ಯಗಳನ್ನು ಮಾಡಲಿಕ್ಕೆ ಅವನು ಸಿದ್ಧನಾಗ್ತಾನೆ. ಹೀಗೆ ಧರ್ಮ, ಈಶ್ವರ ಭಾವನೆ ಇವು ಇಲ್ಲ ಅಂತಾದರೆ ಜನರು ದುಷ್ಟ ಕಾರ್ಯಗಳಿಗೆ ಎರಿತಾರೆ. ಅಂತಹ ದುಷ್ಟ ಕಾರ್ಯಗಳ ದುಷ್ಪರಿಣಾಮಗಳು ಅವುಗಳನ್ನು ದೂರದೃಷ್ಟಿಯಿಂದ ನೋಡಿ ಎಚ್ಚರಿಕೆಯನ್ನು ಕೊಡ್ತಕ್ಕಂತಹ ಅವಶ್ಯಕತೆ ಇದೆ. ಅದಕ್ಕೋಸ್ಕರವಾಗಿ ಕೃಷ್ಣ ಆಸುರೀ ಸ್ವಭಾವವನ್ನು ಹೇಳ್ತಾ ಆ ಆಸುರೀ ಸ್ವಭಾವದ ಪರಿಣಾಮ ಏನು ಅದನ್ನು ಇಲ್ಲಿ ಈ ಶ್ಲೋಕದಿಂದ ಇನ್ನು 12 ಶ್ಲೋಕದವರೆಗೂ ಕೂಡ ಈ ವಿಚಾರವನ್ನು ಹೇಳ್ತಾನೆ.
ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ. ಈ ಜಗತ್ತನ್ನು ಇವರು ಆಹುಹು ಹೇಳ್ತಾರೆ. ಏನು ಹೇಳ್ತಾರೆ? ಅಸತ್ಯ ಅಂತ ಹೇಳ್ತಾರೆ, ಅಪ್ರತಿಷ್ಠ ಅಂತ ಹೇಳ್ತಾರೆ, ಅನೀಶ್ವರ ಅಂತ ಹೇಳ್ತಾರೆ. ಅಂದರೆ ಸತ್ಯವಾದ ಜಗತ್ತನ್ನು ಅಸತ್ಯ ಅಂತ ಹೇಳ್ತಾರೆ. ಅಸತ್ಯಂ ಆಹು, ಸತ್ಯವಾಗಿರ್ತಕ್ಕಂತಹ ಜಗತ್ತನ್ನು ಅಸತ್ಯ ಅಂತ ಹೇಳ್ತಾರೆ. ಹಾಗೆಯೇ ಈ ಅಪ್ರತಿಷ್ಠಂ ಇದರ ಸ್ಥಿತಿಯೂ ಇಲ್ಲ. ಅಂದರೆ ಈ ಜಗತ್ತು ಸತ್ಯವೂ ಅಲ್ಲ, ಈ ಜಗತ್ತಿನ ಸಂಹಾರಕರ್ತ ವಿಷ್ಣುವೂ ಅಲ್ಲ, ಸ್ಥಿತಿಕಾರಣನೂ ಅಲ್ಲ, ನಿಯಾಮಕನೂ ಅಲ್ಲ. ಮತ್ತು ಇದೆಲ್ಲ ಹೇಗೆ ಹುಟ್ಟಿತು ಅಂತ ಬರ್ತದಲ್ಲ ಹಿಂದೆ, ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ ಭೂತಿ ಪರ್ಜನ್ಯ ಅಂತೆಲ್ಲ ಕೃಷ್ಣ ಹಿಂದೆ ಹೇಳಿದ್ದಾನೆ. ಇದೆಲ್ಲ ಸೃಷ್ಟಿ ಕ್ರಮವನ್ನು ಹೇಳಿದ್ದಾನೆ. ಯಾವುದು ಸೃಷ್ಟಿಯಾಗುವುದಲ್ಲ. ಈ ಜಗತ್ತಿಗೆ ಸತ್ಯ ಇಲ್ಲ, ಪ್ರತಿಷ್ಠಾ ಇಲ್ಲ, ಈಶ್ವರ ಇಲ್ಲ. ಜಗತ್ತು ಅಸತ್ಯ, ಇದಕ್ಕೆ ಪ್ರತಿಷ್ಠಾನೂ ಇಲ್ಲ ಮತ್ತು ಈಶ್ವರನೂ ಇಲ್ಲ. ಈ ರೀತಿಯಾಗಿ ಹೇಳುವ ಮೂಲಕವಾಗಿ ಅಪರಸ್ಪರ ಸಂಭೂತಂ, ಯಾವುದೇ ವಸ್ತು ಇನ್ಯಾವುದೇ ವಸ್ತುವಿನಿಂದ ಹುಟ್ಟಿದ್ದಲ್ಲ, ಕ್ರಮವಾಗಿ ಒಂದು ಇನ್ನೊಂದರಿಂದ ಹುಟ್ಟಿದ್ದಲ್ಲ. ಮತ್ತೇನಾಗಾದರೆ ಕಿಮನ್ಯತ್, ಇನ್ನೇನು ಅಂದರೆ ಕಾಮಹೈತುಕಂ, ಏನಂದರೆ ಕಾಮಹೇತುವಾಗಿರತಕ್ಕಂತಹ ಅವಿದ್ಯೆಯ ಪರಿಣಾಮ. ಅವಿದ್ಯಾ ಪರಿಣಾಮವಾಗಿ ಇದು ನಮಗೆ ಹಾಗೆ ಕಾಣುತ್ತಷ್ಟೆ. ಎರಡು ಅರ್ಥವನ್ನು ಇಲ್ಲಿ ಹೇಳ್ಬೋದು ಈ ಶ್ಲೋಕಕ್ಕೆ. ಒಂದು ಅಸತ್ಯಂ ಅಂದರೆ ಈ ವಿಷ್ಣು ಜಗತ್ತಿನ ಸಂಹಾರ ಕಾರಣನಲ್ಲ, ಅಪ್ರತಿಷ್ಠಂ ಸ್ಥಿತಿ ಕಾರಣನಲ್ಲ, ಅನೀಶ್ವರಂ ನಿಯಾಮಕನೂ ಅಲ್ಲ, ಅಪರಸ್ಪರ ಸಂಭೂತಂ ಕ್ರಮವಾಗಿ ಒಂದರಿಂದ ಇನ್ನೊಂದು ಹುಟ್ಟಿದ್ದಲ್ಲ. ಕಿಮನ್ಯತ್ ಇನ್ನೇನು ಅಂದರೆ ಕಾಮಹೈತುಕಂ, ಕಾಮಹೇತುವಾಗಿರತಕ್ಕಂತಹ ಅವಿದ್ಯಾ ಪರಿಣಾಮ ಅಂತ ಹೇಳ್ತಾರೆ ಅಂತ ಒಂದರ್ಥ. ಇನ್ನೊಂದರ್ಥ ಅಸತ್ಯಂ, ಈ ಜಗತ್ತು ಸತ್ಯ ಅಲ್ಲ, ಅಪ್ರತಿಷ್ಠಂ ಇದು ಸ್ಥಿರ ಅಲ್ಲ, ಇದು ತತ್ವಜ್ಞಾನ ಬಂದ ಕೂಡಲೇ ನಾಶವಾಗತ್ತೆ. ಅದಕ್ಕೆ ಅನೀಶ್ವರಂ ಯಾರು ನಿಯಾಮಕ ಇಲ್ಲ, ಅಪರಸ್ಪರ ಸಂಭೂತಂ ಅದು ಕ್ರಮವಾಗಿ ಹುಟ್ಟಿಲ್ಲ. ಕಿಮನ್ಯತ್ ಇನ್ನೇನು ಅಂದರೆ ಕಾಮಹೈತುಕಂ, ಇದು ಮಾಯೆಯ ಪರಿಣಾಮ, ಅಂದರೆ ಸದಸದ್ವಿಲಕ್ಷಣ ಅಂತ ಈ ಶ್ಲೋಕದ ಅರ್ಥ.
ಕಿಂಚ ಜಗದ್ ಅಸತ್ಯಂ, ಜಗತ್ತು ಅಸತ್ಯಂ, ಈ ಜಗತ್ತು ಅಸತ್ಯ. ಅಸತ್ಯ ಅಂದ್ರೇನು? ಸತ್ಯ ಅಲ್ಲ ಅಂತ ಅರ್ಥ ಅಲ್ಲ. ನವಿದ್ಯತೆ ಸತ್ಯ ಯಸ್ಯ ತತ್ ಅಸತ್ಯಂ, ನವಿದ್ಯತೆ ಸತ್ಯ ಯಸ್ಯ ತತ್ ಅಸತ್ಯಂ, ನವಿದ್ಯತೆ ಪ್ರತಿಷ್ಠಾ ಸ್ಥಿತಿಹೇತುತಯ ಯಸ್ಯ ತತ್ ಅಪ್ರತಿಷ್ಠಂ, ನವಿದ್ಯತೆ ಈಶ್ವರಃ ನಿಯಾಮಕತೆಯ ಯಸ್ಯ ತತ್ ಅನೀಶ್ವರಂ. ಈ ಜಗತ್ತು ಅಸತ್ಯ ಅಂದ್ರೇನು? ಸತ್ಯವಾದದ್ದು ಇಲ್ಲ ಇದಕ್ಕೆ. ಸತ್ಯ ಅಂದರೆ ಪರಮಾತ್ಮ, ಸಂಹಾರಕ್ಕೆ ಕಾರಣ ಆಗಿರ್ತಕ್ಕಂತಹ ಪರಮಾತ್ಮ ಯಾವ ಪ್ರಪಂಚಕ್ಕೆ ಇಲ್ಲವೋ ಅದು ಅಸತ್ಯ. ಇನ್ನು ಪ್ರತಿಷ್ಠಾ ನ ವಿದ್ಯತೆ ಪ್ರತಿಷ್ಠಾ ಯಸ್ಯ, ಯಾವುದಕ್ಕೆ ಪ್ರತಿಷ್ಠಾ ನ ವಿದ್ಯತೆ, ಯಾವುದಕ್ಕೆ ಪ್ರತಿಷ್ಠಾ ಅಂದ್ರೆ ಸ್ಥಿತಿ, ಸ್ಥಿತಿ ಇಲ್ಲವೋ ಅದು ಅಪ್ರತಿಷ್ಠಂ. ಮತ್ತು ನ ವಿದ್ಯತೆ ಈಶ್ವರ, ಯಾವ ಪ್ರಪಂಚಕ್ಕೆ ಈಶ್ವರನಿಲ್ಲವೋ ಆದ್ದರಿಂದ ಇದು ಅನೀಶ್ವರ ಅಂತ ಈ ಇಲ್ಲಿರ್ತಕ್ಕಂತಹ ಪದಗಳಿಗೆ ಅರ್ಥ. ಸತ್ಯ ಪ್ರತಿಷ್ಠಾ ಈಶ್ವರ ಶಬ್ದಾಃ ವಿಷ್ಣುಪರಾಹ ನಂಗ್ ಬಹುರಿಹಿ, ಅದೇ ಬಹುರಿ ಸಮಾಸ ಆಗ ಮಾಡಬೇಕು. ನ ವಿದ್ಯತೆ ಸತ್ಯ ಯಸ್ಯ ತತ್ ಅಸತ್ಯಂ ಎಂಬುದಾಗಿ ನಂಗ್ ಬಹುರಿ ಸಮಾಸ. ಜಗದ್ ವಿಶರಣಕರ್ತೃತೆಯ ಸತ್ಯಪದಾಚ್ಯ ವಿಷ್ಣುಹೀನಂ ಆಹುಹು. ಹಾಗಾದ್ರೆ ಅಸತ್ಯಂ ಆಹುಹು ಅಂದ್ರೇನು? ಜಗತ್ತಿನ ಸಂಹಾರ ಕರ್ತೃತ್ವೇನ ಸತ್ಯಪದ ವಾಚ್ಯನಾಗಿರ್ತಕ್ಕಂತಹ ವಿಷ್ಣು ಇಲ್ಲ, ವಿಷ್ಣುಹೀನವಾಗಿರುವಂಥದ್ದು ಸತ್ಯಪದ ವಾಚ್ಯವಾಗಿರ್ತಕ್ಕಂತಹ ವಿಷ್ಣು ಅಂದರೆ ಈ ಜಗತ್ತಿಗೆ ವಿಶರಣ ಮಾಡತಕ್ಕಂಥವನು, ಜಗತ್ತನ್ನು ಸಂಹಾರ ಮಾಡತಕ್ಕಂಥವನು ವಿಷ್ಣು ಯಾವ ಜಗತ್ತಿಗೆ ಅಲ್ವೋ ಅದು ಅಸತ್ಯಂ ಅಂತ ಅದರ ಅರ್ಥ. ಸ್ಥಿತಿಹೇತುಯ ಅಪ್ರತಿಷ್ಠಂ ಅಂದರೆ ಸ್ಥಿತಿಹೇತುತೆಯ ಸ್ಥಿತಿ ಕಾರಣನಾದ್ದರಿಂದ ಪ್ರತಿಷ್ಠಾಪದೋಕ್ತ ವಿಷ್ಣುಹೀನಂ, ಪ್ರತಿಷ್ಠಾಪದಿಂದ ವಾಚನ ಆಗಿರತಕ್ಕಂತಹ ವಿಷ್ಣುಹೀನವಾಗಿರುವಂಥದ್ದು ಈ ಜಗತ್ತು ಅಂತ. ಹಾಗೆ ಅನೀಶ್ವರಂ, ಅನೀಶ್ವರಂ ಅಂದರೆ ಸ್ವಾಮಿಹೀನಂ, ಸ್ವಾಮಿಹೀನಂ ಅನೀಶ್ವರಂ ಸ್ವಾಮಿಹೀನ ಅಂತ ಇದು ಈ ಶ್ಲೋಕದ ಅರ್ಥ. ಜಗತ್ಸೃಷ್ಟ್ಯಾದಿಕರ್ತಾರಂ ಏನ ಜಾನಂತಿ, ಹೀಗೆ ಜಗತ್ಸೃಷ್ಟ್ಯಾದಿಗಳ ಕರ್ತ ಪರಮಾತ್ಮನೇ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಸಂಹಾರ ಮಾಡ್ತಾನೆ, ನಿಯಮನ ಮಾಡ್ತಾನೆ ಎಂಬುದನ್ನು ಏನ ಜಾನಂತಿ, ಯಾರು ತಿಳಿದಿರುವೋ ಅವರು ಏನವರು ಅಸುರರು ಅಂತ ಹೇಳ್ತಿದ್ದಾನೆ. ಅಸುರ ಜನಾಹ ಇತ್ಯನುಷಂಗ ಹಿಂದಿನ ಶ್ಲೋಕದಲ್ಲಿ ಬಂದಿತ್ತು, ಅದನ್ನು ಇಲ್ಲಿ ಸೇರಿಸ್ಕೊಳ್ಬೇಕು. ಹಿಂದೆ ಪ್ರವೃತ್ತಿಂಚ ನಿವೃತ್ತಿಂಚ ಜನಾಹ ನವಿದು ಅಸುರಾಹ, ಇದನ್ನು ಯಾವ್ದು ತಿಳ್ಕೊಂಡಿಲ್ವೋ ಅವರು ಅಸುರರು ಅಂತ ಆ ಹಿಂದಿನ ಶ್ಲೋಕದ ವಾಕ್ಯವನ್ನು ಯಾರು ಇದನ್ನು ತಿಳಿದಿಲ್ವೋ, ಜಗತ್ ಸೃಷ್ಟಿಯಾದಿ ಕರ್ತೃ ವಿಷ್ಣು ಅಂತ ಯಾರು ತಿಳಿದಿಲ್ಲವೋ ತೇ ಅವರು ಆಸುರಾಹ ಅಂತೇಳಿ ಅಸುರ ಜನರು ಅಂತ ತಿಳ್ಕೊಳ್ಬೇಕು ಅಂತ. ಯದ್ವಾ ಇನ್ನೊಂದು ಅರ್ಥ ಅಂತ ಹೇಳಿ ಎರಡನೇ ಅರ್ಥ. ಎರಡನೇ ಅರ್ಥ ಏನು ಅಂದರೆ ಜಗದ ಅಸತ್ಯಂ ಸತ್ಯಂನ, ಈ ಜಗತ್ತು ಅಸತ್ಯ, ಸತ್ಯವಲ್ಲ ಅಂದರೆ ಮಿಥ್ಯಾ ಇತ್ಯರ್ಥ. ಅತೇವ ಆದ್ದರಿಂದಲೇ ಶುಕ್ತಿರೂಪ್ಯವತ್ ನ ಪ್ರತಿಷ್ಠತಿ. ಶುಕ್ತಿರೂಪ್ಯ ಇದು ಬೆಳ್ಳಿ ಅಲ್ಲ ಅಂತ ಜ್ಞಾನ ಬಂದ ಮೇಲೆ ಆ ಶುಕ್ತಿ, ಇದು ಶುಕ್ತಿ ಅಲ್ಲ, ಇದಂ ರಜತಮ್ಮ ಜ್ಞಾನ ಬರ್ತದೆ ಶುಕ್ತಿಯನ್ನು ನೋಡಿ. ಶುಕ್ತಿ ಜ್ಞಾನ ಬಂದ ಮೇಲೆ ಇದು ಬೆಳ್ಳಿ ಅಲ್ಲ, ಇದು ಶುಕ್ತಿ ಎಂಬುದಾಗಿ ಆ ಶುಕ್ತಿ ರೂಪದಂತೆ ನ ಪ್ರತಿಷ್ಠತಿ. ಇದು ತತ್ವಜ್ಞಾನ ಬಂದ ಮೇಲೆ ನಾಶ ಹೊಂದುವಂಥದ್ದು, ಆ ಜ್ಞಾನದಿಂದ ಉತ್ತರ ಜ್ಞಾನದಿಂದ ಬಾಧ್ಯವಾಗುವಂಥದ್ದು. ಅನೀಶ್ವರಂ ಅಂದರೆ ಯಾವನೇ ನಿಯಂತೃ ನಿಯಾಮಕನು ಇದಕ್ಕೆ ಇಲ್ಲ ಅಂತ ಅರ್ಥ. ಅಪರಸ್ಪರ ಸಂಭೂತಂ ಪರೇಭ್ಯ ಸಂಭವಹೀನಂ, ಇನ್ನೊಬ್ಬರಿಂದ ಹುಟ್ಟಿರುವಂಥದ್ದು ಅಲ್ಲ. ಏಕಸ್ಮಾತ್ ಏಕಸ್ಯ ಜನಿಹಿನ ಇತಿ ಯಾವತ್, ಅಂದರೆ ಒಂದರಿಂದ ಇನ್ನೊಂದಕ್ಕೆ ಜನ್ಮ ಎಂಬುದು ಇಲ್ಲ ಅಂತ ಅರ್ಥ. ಕಿಂ ತರಿ ಹಾಗಂದ್ರೆ ಏನು, ಹಾಗಾದ್ರೆ ಏನಿದು? ಅನ್ಯತ್. ಆ ಪ್ರಶ್ನೆಗೆ ಉತ್ತರ ಅನ್ಯದಿತಿ ಸಸದ್ಭ್ಯಾಮಿತಿ ಶೇಷಃ. ಅನ್ಯತ್ ಅಂದರೆ ಏನಾಗಾದರೆ ಅಂದರೆ ಸಸದ್ಭ್ಯಾಂ ಅನ್ಯತ್ ಅಂದರೆ ಸಸದ್ವಿಲಕ್ಷಣ, ಈ ಜಗತ್ತು ಸಸದ್ವಿಲಕ್ಷಣ ಆಗಿದೆ. ಕೇನ ಜಾಯತೆ ಇತ್ಯತಃ ಉಕ್ತಂ, ಇದು ಯಾವುದರಿಂದ ಹುಟ್ಟುತ್ತೆ ಹಾಗಾದರೆ ಎಂಬ ಪ್ರಶ್ನೆಗೆ ಉತ್ತರ ಕಾಮಹೇತುಕಂ ಅಂದರೆ ಕಾಮಹೇತು ಅವಿದ್ಯಾ ಪರಿಣಾಮ ರೂಪವಾಗಿರುವಂಥದ್ದು, ಕಾಮಕ್ಕೆ ಕಾರಣವಾಗಿರ್ತಕ್ಕಂತಹ, ಆಸೆಗೆ ಕಾರಣವಾಗಿರ್ತಕ್ಕಂತಹ ಅವಿದ್ಯಾ ಪರಿಣಾಮ ರೂಪವಾಗಿ ಇರುವಂಥದ್ದು ಈ ಜಗತ್ತು ಅಂತ ಇಷ್ಟು ಈ ಶ್ಲೋಕದ ಅರ್ಥ ಅಂತ ಹೇಳ್ತಾ ಮುಂದಿನ ಏತಾಂ ದೃಷ್ಟಿಮವಷ್ಟಭ್ಯ ಈ ಶ್ಲೋಕವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇದರಿಂದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.